ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ. ಗೃಹಲಕ್ಷ್ಮಿ 12ನೇ ಕಂತು ಪಡಿಬೇಕು ಅಂದರೆ ಈ ಕೆಲಸ ನೀವು ಕಡ್ಡಾಯವಾಗಿ ಮಾಡಿರಬೇಕು. ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಈಗ ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ. ಏನಪ್ಪ ಅಂದರೆ ಗೃಹಲಕ್ಷ್ಮಿ eKYCಯನ್ನು, ಸಾರಿ, ಗೃಹಲಕ್ಷ್ಮಿ eKYC ಅಲ್ಲ, ನಿಮ್ಮ ರೇಷನ್ ಕಾರ್ಡ್ಗೆ eKYCಯನ್ನು ನೀವು ಮಾಡಿಸ್ಕೊತಿರಲ್ಲ, ಅದು ನೀವು ಆಲ್ರೆಡಿ ನಾವು 3 ತಿಂಗಳಿಂದ 4 ತಿಂಗಳಿಂದ ಮಾಡಿದ್ದೀವಿ, ಆದರೂ ಕೂಡ ಮಾಡಬೇಕಾ? ಆಮೇಲೆ ಈ ತಪ್ಪು ಮಾಡಿದರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಹಣ ಬರದೇ ಇರೋದ್ರ ಜೊತೆಗೆ ನಿಮ್ಮ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ. ಯಾವ ತಪ್ಪು ಮಾಡಬಾರ್ದು ಏನು ಎಲ್ಲ ಮಾಹಿತಿಯನ್ನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ ನಿಮ್ಮ ಊರಲ್ಲೇ ಇದ್ದು ನೀವು ನಿಮ್ಮ ಊರಲ್ಲೇ ತಿಂಗಳಿಗೆ 15,000 ರೂಪಾಯಿ ದುಡಿಯುವಂಥ ಅವಕಾಶ ಇದೆ. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಹೇಗೆ, ಏನು, ಯಾವ್ಯಾವ ಜಿಲ್ಲೆಗಿದೆ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಇನ್ಫಾರ್ಮೇಷನ್ ಭಾಳ ಮುಖ್ಯವಾದ್ದು, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ಒಂದು ಸಮಸ್ಯೆ ಆಗುತ್ತೆ ಜನರಿಗೆ, ಏನಪ್ಪ ಅಂದರೆ ಈಗ ರೇಷನ್ ಕಾರ್ಡ್ eKYCಯನ್ನು ಮಾಡಲಿಲ್ಲ ಅಂದರೆ, ಈಗ ಯಾರಾದರೂ ಒಬ್ಬರು ತೀರು ಹೋಗಿದ್ದಾರೆ, ಮನೆ ಒಡತಿ, ನಿಮ್ಮ ಅತ್ತೆ ಹೆಸರು ಅಥವಾ ನಿಮ್ಮ ಅಮ್ಮನ ಹೆಸರು ಮನೆಯೊಡತಿ ಆಗಿರ್ತಾರೆ ಅಂತ ತಿಳ್ಕೊಳ್ಳಿ, ಓಕೆನಾ? ಆವಾಗ ನಿಮಗೆ ಅವರಿಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇರುತ್ತೆ. ಆವಾಗ ಏನು ಮಾಡ್ತೀರಾ ನೀವು? ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಲ್ಲ ಹೆಂಗೋ ಅಮ್ಮನ ಅಕೌಂಟಿಗೆ ಅಂತ ಅವ್ರು ತೀರೋದ್ರೂ ಸಹ ನೀವು ತೊಗೊತಾ ಇದ್ದರೆ ಖಂಡಿತವಾಗ್ಲೂ ಇಂಥ ತಪ್ಪುಗಳನ್ನು ನೀವು ಮಾಡೋ ಹಾಗಿಲ್ಲ. ಯಾವುದೇ ಕಾರಣಕ್ಕೂ ನೀವು ಆದಷ್ಟು ಬೇಗ ಇಂಥ ಒಂದು ರೇಷನ್ ಕಾರ್ಡ್ಗಳಿದ್ದರೆ ಖಂಡಿತವಾಗ್ಲೂ ಅವರ ಹೆಸರನ್ನು ನೀವು ಕಡ್ಡಾಯವಾಗಿ ಡಿಲೀಟ್ ಮಾಡಬೇಕಾಗತ್ತೆ. ಗೃಹಲಕ್ಷ್ಮಿ ಹಣ ಬಂದಾಗುತ್ತಾ ಅಂತ ನೀವು ಕೇಳೋದು ನೋಡಿದ್ರೆ, ಈಗ ಸಾಕಷ್ಟು ಬಾರಿ ನಿಮ್ಗೆ ಹೇಳಿದ್ದೀನಿ, ಯಾವುದೇ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿದ್ರೆ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಹಣ ಬಂದಾಗೋದಿಲ್ಲ, ಬಟ್ ಲೇಟ್ ಆಗುತ್ತೆ. ಬಟ್ ಎಷ್ಟು ಲೇಟ್ ಆಗುತ್ತೆ ಅಂತ ಹೇಳಿದರೆ 6, 8, 10 ತಿಂಗಳವರೆಗೂ ಕೂಡ ಲೇಟ್ ಆಗ್ಬೋದು, ಓಕೆನಾ? ಬಟ್ ಆದರೆ ಬಂದ್ ಮಾಡೋದಿಲ್ಲ, ಆಮೇಲಾದರೂ ಅಪ್ಡೇಟ್ ಆಗಿ ಬರೋದಕ್ಕೆ ಶುರು ಆಗುತ್ತೆ. ಬಟ್ ನೀವೇನಾದರೂ ಇನ್ ಕೇಸ್ ತಿದ್ದುಪಡಿ ಮಾಡಿಸಿಲ್ಲ, ನೀವು ಹಾಗೆ ಅಕ್ಕಿನ ತೊಗೊತಾ ಇದ್ದೀರಾ, 4-5 ಜನ ಇದ್ದೀರಿ, ಅದ್ರಾಗೊಬ್ಬರು ತೀರೋಗಿದ್ದಾರೆ ಏಜ್ ಆದವರು, ಅವ್ರ ಹೆಸರಲ್ಲಿ ನೀವು ಅಕ್ಕಿ ತೊಗೊತಾ ಇದ್ದೀರಾ, ಅವ್ರ ಹೆಸರಲ್ಲಿ ನೀವು ಬೇರೆ ಎಲ್ಲ ಲಾಭವನ್ನು ಪಡ್ಕೊತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡು ರದ್ದಾಗುತ್ತೆ. ಅದಕ್ಕೋಸ್ಕರನೇ ಸರ್ಕಾರ ಈ ಒಂದು eKYCಯನ್ನು ಮಾಡಬೇಕು ಅಂತ ಹೇಳ್ತಾ ಇರೋದು, ಓಕೆನಾ? ಇಲ್ಲಿ ನೀವು ಈ ಒಂದು ವೆಬ್ಸೈಟಿಗೆ ಹೋದರೆ ಪಡಿತರ ಚೀಟಿ ವಿವರನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ 4 ಜನರ eKYC, 4 ಜನರ ಸದಸ್ಯರು eKYC done ಈ ರೀತಿ ಇದ್ದರೆ ನೀವು ಮಾಡಿಸೋದು ಬೇಡ. ನಾನು ನಿನ್ನೆ ಡೀಟೇಲಾಗಿ ಹೇಳಿದ್ದೀನಿ, ಆದರೂ ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನಾವು 3 ತಿಂಗಳ ಹಿಂದೆ ಬಯೋಮೆಟ್ರಿಕ್ ಕೊಟ್ಟೇ ಮಾಡಿಸ್ಬೇಕು. ನಿಮ್ಮ
ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲೂ ಕೂಡ ನೀವು ಮಾಡಿಸ್ಬೋದು.
ಯಾವುದೇ ಗ್ರಾಮವನ್ನಲ್ಲೂ ಕೂಡ ಮಾಡಿಸ್ಬೋದು, ಹತ್ತಿರದ ಬೆಂಗಳೂರನ್ನು ಕರ್ನಾಟಕವನ್ನಲ್ಲೂ ಕೂಡ ನೀವು ಮಾಡಿಸ್ಬೋದು, ಯಾವುದೇ ತೊಂದರೆ ಇಲ್ಲ, ಓಕೆನಾ? ಬಟ್ ಆದರೆ ನೀವು ಗಮನಿಸಬೇಕು, ಯಾರ್ದು ಈಗ ಆಲ್ರೆಡಿ ಡನ್ ಅಂತ ಇದೆ ಅವರು ಮಾಡಿಸುವಂಥ ಅಗತ್ಯ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ಮಾಡಿಸುವಂಥ ಅಗತ್ಯ ಇಲ್ಲ. ಯಾರ್ದು ಈಗ ಆಲ್ರೆಡಿ 4 ಮೆಂಬರ್ ಕೌಂಟು ಇಲ್ಲಿ ನಿಮಗೆ ತೋರಿಸಿದ್ನಲ್ಲ, ನಾನು ಡೀಟೇಲಾಗಿ ತೋರಿಸಿದ್ದೆ. ಯಾರ್ಯಾರ್ದು ಪಡಿತರ ಚೀಟಿ ವಿವರಕ್ಕೆ ಹೋದರೆ ನಿಮಗಿಲ್ಲಿ ಎರಡನೇ ಆಪ್ಷನ್ ಇದೆಯಲ್ಲ, ಪಡಿತರ ಚೀಟಿ ವಿವರ, ಇಲ್ಲಿ ಬರೋದು ನಿಮಗೆ ಆಲ್ರೆಡಿ ನಾನು ತೋರಿಸ್ಕೊಟ್ಟಿದ್ದೀನಿ, ಇನ್ನೊಂದು ಸರಿ ತೋರಿಸ್ಬಿಡ್ತೀನಿ. ಆಹಾರ ವೆಬ್ಸೈಟ್ ನಿಮ್ಮ ಗೂಗಲಲ್ಲಿ ಗೂಗಲ್ ಓಪನ್. ಇನ್ನೂ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ, 15,000 ನಿಮ್ಮೂರಲ್ಲೇ ದುಡಿಯುವಂಥ ಅವಕಾಶ ನಿಮಗಿದೆ, ದಯವಿಟ್ಟು ಹೇಳ್ತೀನಿ. ಇನ್ನೂ ಕೆಲವೊಬ್ರಿಗೆ ಗೊತ್ತಾಗ್ತಾ ಇಲ್ಲ, ಹಾಗಾಗಿ ಯಾರು ಮಾಡಿಸ್ಬೇಕು ಈ KYC ಅಂತ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಲ್ಲ ನೀವು, ಅರ್ಧ ಬರ್ಧ ವೀಡಿಯೋ ನೋಡ್ತೀರಾ, ಕಮೆಂಟ್ ಮಾಡ್ತೀರಾ, ಸರ್ ನಾವು ಮೊನ್ನೆ ಮಾಡಿಸಿದ್ವಿ ಮತ್ತೆ ಮಾಡಿಸ್ಬೇಕಾ, ಏನು ತಮ್ನೇಲ್ ಹಾಕಿರ್ತೀವಿ ಅದನ್ನು ಮಾತ್ರ ನೋಡ್ತೀರಾ. ನಾನು ತಮ್ನೇಲಲ್ಲಿ ಏನು ಹಾಕಿರ್ತೀನಿ, 12ನೇ ಕಂತು ಪಡೆಯಲು ಈ ಕೆಲಸ ಮಾಡಲೇಬೇಕಾ ಅಂತ ಹಾಕಿರ್ತೀನಿ, ಓಕೆನಾ. 12ನೇ ಕಂತಿಗೆ ಹೊಸ ರೂಲ್ಸ್ ಏನಾರು ಅಪ್ಲಿಕೇಬಲ್ ಆಗಿದೆಯಾ ಅಂತ ಕ್ವಶನ್ ಮಾರ್ಕ್ ಹಾಕಿರ್ತೀನಿ. ನೀವು ಅಷ್ಟಕ್ಕೆ ನೋಡ್ಬಿಟ್ಟು ಹೊಸ ರೂಲ್ಸ್ ಹಾಕ್ಬಿಟ್ಟಿದ್ದಾರೆ ಓಹೋ ಅಂತ ನೀವು ವೀಡಿಯೋ ನೋಡಲ್ಲ. ದಯವಿಟ್ಟು ವೀಡಿಯೋ ನೋಡಿ. DBT ಸ್ಥಿತಿ ಅಂತ ಕ್ಲಿಕ್ ಮಾಡಿ. ಇಲ್ಲಿ DBT ಸ್ಥಿತಿ ನಿಮ್ಮದು ಈ ಮೂರು ಜಿಲ್ಲೆಯಲ್ಲಿ ಯಾವ ಲಿಸ್ಟ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಪಡಿತರ ಚೀಟಿ ವಿವರ ಅಂತ ಇದೆಯಲ್ಲ, ಇಲ್ಲಿ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ವಿತೌಟ್ OTP ಕೊಟ್ಟು ರೇಷನ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಿದ್ರೆ ನಿಮ್ಗೆ ಈ ರೀತಿ ಬಂದ್ಬಿಡುತ್ತೆ, ಓಕೆನಾ. ಈ ರೀತಿ ಬಂದ್ಬಿಡುತ್ತೆ. ಇಲ್ಲಿ ನೀವು ಈ KYC ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರ ಆಧಾರ್ ಕಾರ್ಡು ರೇಷನ್ ಕಾರ್ಡಿಗೆ ಲಿಂಕ್ ಆಗಲೇಬೇಕು, ಓಕೆನಾ. ಎಲ್ಲ ಸದಸ್ಯ ಯಾರ್ಯಾರ್ದು ಆಗಬೇಕು ಎಲ್ಲರನ್ನೂ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿ ಅಥವಾ ಯಾವುದೇ ಗ್ರಾಮ ನಾಗರಿಕ ಸೇವಾ ಕೇಂದ್ರಕ್ಕೆ ಕರ್ಕೊಂಡು ಹೋಗಿ ಅವರ ಬಯೋಮೆಟ್ರಿಕನ್ನು ಕೊಟ್ಟು ನಿಮ್ಮ ರೇಷನ್ ಕಾರ್ಡಿಗೆ ಅಪ್ಡೇಟ್ ಮಾಡಿಸಲೇಬೇಕು. ಇದು ಕಡ್ಡಾಯವಾದ ರೂಲ್ಸ್, ಓಕೆನಾ. ಆಮೇಲೆ ಇನ್ನೊಂದು ಕಡ್ಡಾಯವಾದ ರೂಲ್ಸ್ ಬಗ್ಗೆ ಮಾಹಿತಿ ಕೇಳಿ ಬರ್ತಾ ಇದೆ. ಈಗ BPL card ಇರೋರು ಈಗ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿ ಅಥವಾ ನಿಮ್ಮ ಹತ್ತಿರದ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ಇನ್ಕಮ್ ಸರ್ಟಿಫಿಕೇಟನ್ನು ಮತ್ತೆ ರೀಸಬ್ಮಿಟ್ ಮಾಡಬೇಕು ಅಂತೇಳಿ ಸುದ್ದಿ ಬರ್ತಾ ಇದೆ. ಇದೇನಿದು ಮಾಹಿತಿ? ಈ ಒಂದು ಸರ್ಟಿಫಿಕೇಟನ್ನು ನೀವು ಇನ್ಕಮ್ ಸರ್ಟಿಫಿಕೇಟನ್ನು ಮತ್ತೆ ಸಲ್ಲಿಕೆ ಮಾಡಬೇಕಾ? ಸರ್ಕಾರ ಮತ್ತೆ ಮರುಪರಿಶೀಲನೆ ಮಾಡ್ತಾ ಇದೆಯಾ? BPL card ರದ್ದು ಮಾಡಲಿಕ್ಕೆ ಇವೆಲ್ಲ ಪ್ಲಾನ್ ಮಾಡ್ತಾ ಇದೆಯಾ ಅಂತ ನೋಡೋಕೆ ಹೋದರೆ ಖಂಡಿತವಾಗ್ಲೂ ಇದ್ರ ಬಗ್ಗೆ ಅಧಿಕೃತವಾದ ಮಾಹಿತಿ ಬಂದಿಲ್ಲ. ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಗ್ರಾಮವನ್ನು WhatsApp ಗ್ರೂಪ್ಗಳಲ್ಲಿ ಇದು ಹರಿದಾಡ್ತಾ ಇದೆ. ನೋಟಿಫಿಕೇಶನ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಓಕೆನಾ. ಈ KYCಗೆ ಸಂಬಂಧಪಟ್ಟಾಗೆ ನಿಮಗೆ ಪಕ್ಕಾ ಕ್ಲಾರಿಟಿ ಆಗಿದೆ, ಮಾಹಿತಿ ಸಿಕ್ಕಿದೆ ಅಂತ ತಿಳ್ಕೊಂಡಿದ್ದೀನಿ. ಈಗ ನಿಮಗೆ ನಿಮ್ಮ ಊರಿನಲ್ಲೇ ಇದ್ದು 15,000 ರೂಪಾಯಿ ದುಡಿಯುವಂಥ ಅವಕಾಶ ಮಹಿಳೆಯರಿಗಿದೆ. ಏನು ಅಂತ ನೋಡೋಕೆ ಹೋದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದೇ ಲಿಂಕನ್ನು ನೀವು ಡೈರೆಕ್ಟ್ ಲಿಂಕನ್ನು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ದಯವಿಟ್ಟು ನೇರವಾಗಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ನೀವು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಬೋದು. ನೀವಿಲ್ಲಿ ಯೂಸರ್ ಮ್ಯಾನ್ಯುವಲ್ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೀವು ತಿಳ್ಕೊಬೇಕು ಅಂದರೆ ಈ ಯೂಸರ್ ಮ್ಯಾನ್ಯುವಲ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ, ಓಕೆನಾ. ಆಮೇಲೆ ಇದರಲ್ಲಿ ನೋಟಿಫಿಕೇಶನ್ ಏನಿದೆ ಅಂತ ನೀವು ನೋಡೋಕೆ ಹೋದರೆ ನಿಮ್ಮ ಊರಿನಲ್ಲಿ ನೀವು ಅಂಗನವಾಡಿ ಕಾರ್ಯಕರ್ತರಾಗ್ತೀರಾ ಅಥವಾ ಅಂಗನವಾಡಿ ಸಹಾಯಕರಾಗ್ತೀರಾ ಅಂದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಬಹುತೇಕ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಸಹ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿ ಹುದ್ದೆಗೆ ಕಾಲ್ಫಾರ್ ಮಾಡಿದ್ದಾರೆ. ಭಾಳಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಸರ್ ಅಂಗನವಾಡಿ ಕಾರ್ಯಕರ್ತೆಯರು ಕಾಲ್ಫಾರ್ ಮಾಡಿದ್ರೆ ನಮ್ಮ ಜಿಲ್ಲೆಗೆ ಹೇಳಿ ಸರ್ ಅಂತ ಹೇಳಿ. ಖಂಡಿತವಾಗ್ಲೂ ಇದು ಎಲ್ಲರಿಗೂ ಕೂಡ ಸುವರ್ಣ ಅವಕಾಶ. ಇಂಥ ವಿಡಿಯೋಗಳನ್ನು ನೀವು ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಬೇಗ ಅರ್ಜಿಯನ್ನು ಸಲ್ಲಿಸಲಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅರ್ಹತೆ ಬಂದ್ಬಿಟ್ಟು ನಿಮಗೆ ಮಹಿಳೆಯರು ವಯಸ್ಸು ಬಂದ್ಬಿಟ್ಟು 19ರಿಂದ 35 ವರ್ಷ ವಯಸ್ಸಾಗಿರಬೇಕು. 10 ವರ್ಷ ವಿಕಲಚೇತನ ಇರುವವರಿಗೆ 10 ವರ್ಷದ ಸಡಿಲಿಕೆ ಇರುತ್ತೆ.
ಅರ್ಹತೆ ಮಹಿಳೆಯರಾಗಿರಬೇಕು. ಲಿಂಗತ್ವ ಅಲ್ಪಸಂಖ್ಯಾತರಿಗೂ ಕೂಡ ಅವಕಾಶ ಅರ್ಜಿ ಸಲ್ಲಿಸಲು ಅವಕಾಶ ಇರುತ್ತೆ. ಸ್ಥಳೀಯರಿಗೆ ಅವಕಾಶ, ಓಕೆನಾ? ಇದು ಭಾಳ ಇಂಪಾರ್ಟೆಂಟು. ಬೇರೆ ಊರಿನವರಿಗೆ ಹೋಗಿ ನಿಮ್ಮ ಜಿಲ್ಲೆಗೆ ಹಾಕೋಂಗಿಲ್ಲ, ಎಲ್ಲ ಜಿಲ್ಲೆಗೂ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಯಾವ ಯಾವ ಜಿಲ್ಲೆಯಲ್ಲಿ ಅಂತ ನೀವು ಸಾಕಷ್ಟು ಜನ ಕೇಳೋದಾದರೆ ನೀವು ಇಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ಈ ಒಂದು ಮೂರನೇ ಕಾಲಮ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಜಿಲ್ಲೆ ಬಾಗಲಕೋಟೆ ಜಿಲ್ಲೆ ಇದೆ, ಬೆಂಗಳೂರು ಅರ್ಬನ್ ಇದೆ, ಬೆಂಗಳೂರು ರೂರಲ್ ಇದೆ, ಬೆಳಗಾವಿ ಜಿಲ್ಲೆ ಇದೆ, ಬಳ್ಳಾರಿ ಜಿಲ್ಲೆ ಇದೆ, ಬೀದರ್ ಡಿಸ್ಟಿಕ್ ಇದೆ, ವಿಜಯಪುರ ಡಿಸ್ಟಿಕ್ ಇದೆ, ಚಾಮರಾಜನಗರ ಇದೆ, ಚಿಕ್ಕಮಗಳೂರು ಇದೆ, ಚಿತ್ರದುರ್ಗ ಇದೆ, ದಕ್ಷಿಣ ಕನ್ನಡ ಇದೆ, ದಾವಣಗೆರೆ ಇದೆ, ಧಾರವಾಡ ಇದೆ, ಗದಗ ಇದೆ, ಕಲಬುರಗಿ ಇದೆ, ಹಾಸನ ಇದೆ, ಹಾವೇರಿ ಇದೆ, ಕೊಡಗು ಇದೆ, ಕೋಲಾರ ಇದೆ, ಕೊಪ್ಪಳ ಇದೆ, ಮಂಡ್ಯ, ಮೈಸೂರು, ರಾಯಚೂರು, ಶಿವಮೊಗ್ಗ, ತುಮಕೂರು, ಉಡುಪಿ, ಉತ್ತರ ಕರ್ನಾಟಕ, ಚಿಕ್ಕಬಳ್ಳಾಪುರ, ರಾಮನಗರ, ಯಾದಗಿರಿ, ವಿಜಯನಗರ. ಇಷ್ಟು ಜಿಲ್ಲೆಯ ಆಸಕ್ತರು ಕೂಡ ನೀವು ಅರ್ಜಿಯನ್ನು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ದಾಖಲಾತಿಗಳು ಏನೇನು ಬೇಕು, ಎಲ್ಲಿ ಅರ್ಜಿ ಆನ್ಲೈನಲ್ಲಿ ಹೇಗೆ ಅರ್ಜಿ ಸಲ್ಲಿಸೋದು ಅನ್ನೋದನ್ನು ಕೂಡ ಇಲ್ಲೇ ಕೊಟ್ಬಿಟ್ಟಿದ್ದಾರೆ ನಿಮಗೆ, ಓಕೆನಾ? ಯೂಸರ್ ಮ್ಯಾನ್ಯುವಲ್ ಅಂತ ಹೇಳಿ ನಿಮಗೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಅಂತ ನೀವು ಮೊದಲನೇ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಮೊದಲು ನೀವು ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಅಂತ ಇದೆಯಲ್ಲ, ಫಸ್ಟ್ ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ 4 ಸ್ಟೆಪ್ ಬರುತ್ತೆ ನಿಮಗೆ. ನಿಮ್ಮ ಡಿಸ್ಟಿಕ್ ಕೇಳುತ್ತೆ, ನಿಮ್ಮ ಪ್ರಾಜೆಕ್ಟ್ ಆಯ್ಕೆ ಮಾಡ್ಕೊಳ್ಳಿ ಅಂತ ಕೇಳುತ್ತೆ. ಎಲ್ಲವನ್ನು ಕೂಡ ಇಲ್ಲಿ ನೀವು ನಿಧಾನವಾಗಿ ಈ ಒಂದು ಲಿಂಕನ್ನು ಓಪನ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನೀವು ಇಲ್ಲಿ ಪಡ್ಕೋಬೋದು, ಓಕೆನಾ? ಎಲ್ಲ ಮಾಹಿತಿ ಇದೆ. ನಾನು ಇದನ್ನು ಪೂರ್ತಿ ಓದ್ತಾ ಹೋದರೆ ನನಗೆ ಇನ್ನೂ ಒಂದು 2 ಅವರ್ಸ್ ಬೇಕಾಗುತ್ತೆ. ಖಂಡಿತವಾಗ್ಲೂ ಕೂಡ ಇದನ್ನು ಓದೋಷ್ಟು ಸಮಯ ಇಲ್ಲ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ಓದಿ ತಿಳ್ಕೊಂಡು ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಿ. ಬಟ್ ಖುಷಿ ವಿಚಾರ ಏನಪ್ಪ ಅಂದರೆ ಎಲ್ಲ ಜಿಲ್ಲೆಗೂ ಕೂಡ ಕಾಲ್ಫರ್ ಮಾಡಿದ್ದಾರೆ. ಆ ಎಲ್ಲ ಬಹುತೇಕ ಎಲ್ಲ ಜಿಲ್ಲೆಯಲ್ಲೂ ಕೂಡ ಕಾಲ್ಫರ್ ಮಾಡಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕನಿಷ್ಠ PUC ಆಗಿರಬೇಕು. ನಾನು ಮೇಜರ್ ಪಾಯಿಂಟ್ಗಳನ್ನು ಹೇಳ್ತಾ ಹೋಗ್ತೀನಿ. ನೀವು ಡೀಟೇಲ್ ಇನ್ಫಾರ್ಮೇಷನ್ನ ನಾನು ಲಿಂಕ್ ಕೊಟ್ಟಿರ್ತೀನಿ. ದಯವಿಟ್ಟು ಯಾರ್ಯಾರು ಆಸಕ್ತಿ ಇದ್ದರೆ ಡೀಟೇಲ್ ಇನ್ಫಾರ್ಮೇಷನ್ನ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ತಿಳ್ಕೊಬೇಕಾಗತ್ತೆ, ಓಕೆನಾ? ಕನಿಷ್ಠ PUC ತೇರ್ಗಡೆ ಆಗಿರಬೇಕು. SSLCಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಯಾಗಿ ಓದಿರಬೇಕು. ಅಂಗನವಾಡಿ ಕಾರ್ಯಕರ್ತೆಯ ನೇಮಕಾತಿ ಸಂದರ್ಭದಲ್ಲಿ ಸರ್ಕಾರದ ಅಂಗೀಕೃತ ಸಂಸ್ಥೆಗಳಿಂದ DSERTಯಿಂದ ECC diploma, JOC ಕೋರ್ಸ್ಗಳು, NIT ಕೋರ್ಸ್ಗಳು ಹಾಗೂ ಅಂಗನವಾಡಿ ಚಟುವಟಿಕೆಗೆ ಸಂಬಂಧಿಸಿದ, ಓಕೆ, ಕನಿಷ್ಠ PUC ಅಥವಾ ಅದಕ್ಕೆ ಕನಿಷ್ಠ PUC pass ಆಗಿರಬೇಕು, ಓಕೆನಾ? ಆಮೇಲೆ ಅಂಗನವಾಡಿ ಸಹಾಯಕಿ ಹುದ್ದೆಗೆ ನೀವೇನಾದರೂ ಅರ್ಜಿ ಹಾಕ್ತಾ ಇದ್ದೀರಾ ಅಂದರೆ SSLC ಅಥವಾ ಅದಕ್ಕೆ ತತ್ಸಮಾನ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗಿರಬೇಕು. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಸಹಾಯಕಿ ಹುದ್ದೆಗೆ SSLC pass ಆಗಿರಬೇಕು, ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ PUC pass ಆಗಿರಬೇಕು, ಓಕೆನಾ? ಆಮೇಲೆ ಇಲ್ಲಿ ಯಾರಿಗೆ ಆದ್ಯತೆ, ಆಸಿಡ್ ದಾಳಿಗೆ ತುತ್ತಾದವರಿಗೆ ಆದ್ಯತೆ, ಅಂಗನವಾಡಿ ಕೇಂದ್ರಗಳ ವ್ಯಾಪ್ತಿಯಲ್ಲಿ ಗುರುತಿಸುವಿಕೆ, ವಿಧವೆಯರಿಗೆ ಆಯ್ಕೆ, ಅಂಗವಿಕಲರಿಗೆ ಆಯ್ಕೆ, ಈ ರೀತಿ ಪ್ರಾವಿಷನ್ಸ್ಗಳು ಸಾಕಷ್ಟು ಜನರಿಗೆ ಕೊಡ್ತಾ ಹೋಗ್ತಾರೆ. ನೀವು ಆನ್ಲೈನಲ್ಲಿ ಲಗತ್ತಿಸಬೇಕಾದ ದಾಖಲಾತಿಗಳು, ಅರ್ಜಿ ನಿಗದಿತ ನಮೂನೆ ಆನ್ಲೈನು, ಜನನ ಪ್ರಮಾಣ ಪತ್ರ, ಜನ್ಮ ದಿನಾಂಕ ಇರುವ SSLC ಅಂಕಪಟ್ಟಿ ಆದರೂ ಆಗುತ್ತೆ. ನಿಗದಿತ ವಿದ್ಯಾರ್ಹತೆ ಅಂಕಪಟ್ಟಿ ಬೇಕಾಗುತ್ತೆ. ತಹಶೀಲ್ದಾರ್ ಅಥವಾ ಉಪ ತಹಶೀಲ್ದಾರರಿಂದ ಪಡೆದ ನಮೂನೆ 3 ವರ್ಷದ ಒಳಗಿನ ವಾಸಸ್ಥಳ ದೃಢೀಕರಣ ಪತ್ರ, ಓಕೆ. ಆಮೇಲೆ ಜಾತಿ ಪ್ರಮಾಣ ಪತ್ರ, ಪತಿ ಮರಣ ಪತ್ರ ಹಾಗೂ ವಿಧವಾ ಪತ್ರ ಬೇಕಾಗುತ್ತೆ ಇನ್ ಕೇಸ್ ಅಂಥವ್ರು ಅರ್ಜಿ ಹಾಕೋರಾದರೆ. ಅಂಗವಿಕಲರಾದರೆ ಅಂಗವಿಕಲರ ಪತ್ರ, ವಿಚ್ಛೇದನ ಪ್ರಮಾಣ ಪತ್ರ, ಓಕೆ. ಯಾರ್ಯಾರು ವಿಧವೆಯರಿರ್ತಾರೆ, ಅಂಗವಿಕಲರಿರ್ತಾರೆ, ಅಂಥವರಿಗೆ ಸ್ವಲ್ಪ ಜಾಸ್ತಿ ಅವಕಾಶ ಇರುತ್ತೆ, ರಿಸರ್ವೇಷನ್ ಇರುತ್ತೆ. ದಯವಿಟ್ಟು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಆದಷ್ಟು ನಮ್ಮ ರಿಕ್ವೆಸ್ಟ್ ಏನಪ್ಪ ಅಂದರೆ ಇಂಥ ವೀಡಿಯೋಗಳನ್ನು ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಗೈಸ್, ಓಕೆನಾ. ಇದೆಲ್ಲ ಮಾಹಿತಿ ಆಯ್ಕೆ ಮಾಡೋ ವಿಧಾನ ಹೇಗಿರುತ್ತೆ ಸಾಕಷ್ಟು ಇದೆ. ಇದನ್ನೆಲ್ಲ ನಾನು ಒಂದು 2-3 ಪಾಯಿಂಟ್ ಇದ್ದಿದ್ರೆ ಎಲ್ಲ ಹೇಳ್ಬಿಡ್ತಿದ್ದೆ, ಬಟ್ ಆದರೆ ಸಿಕ್ಕಾಪಟ್ಟೆ ಪಾಯಿಂಟ್ಗಳಿದೆ, ಷರತ್ತುಗಳು ಎಲ್ಲವೂ ಕೂಡ ಡೀಟೇಲ್ ಇನ್ಫಾರ್ಮೇಷನ್ ಇದೆ. ಯಾರು ಮಿಸ್ ಮಾಡ್ಕೋಬೇಡಿ. ಮಹಿಳೆಯರಿಗೋಸ್ಕರ ಇರ್ತಕ್ಕಂಥ ಅವಕಾಶ. ಪ್ರತಿಯೊಬ್ಬ ಮಹಿಳೆಯರು ಕೂಡ ಯಾರು SSLC ಮತ್ತು PUC pass ಆಗಿದ್ದೀರಾ, ಅರ್ಜಿಯನ್ನು ಸಲ್ಲಿಸಿ. ಆದಷ್ಟು ನಿಮ್ಮ ಊರಿನಲ್ಲೂ ಕೂಡ ಅವಕಾಶ ಇದೆ, ಎಲ್ಲ ಕಡೆಯೂ ಕೂಡ ನಿಮ್ಮ ಜಿಲ್ಲೆಯಲ್ಲಿ ಅವಕಾಶ ಇದೆ, ಸ್ಥಳೀಯರಿಗೆ ಅವಕಾಶ ಹೆಚ್ಚಿರುತ್ತೆ, ಮಿಸ್ ಮಾಡ್ಕೋಬೇಡಿ, ಓಕೆನಾ. ಈಗ ಇದರಲ್ಲಿ ಡೀಟೇಲಾಗಿ ಕೆಲವೊಂದು ಸೆಲೆಕ್ಟೆಡ್ ಇನ್ಫಾರ್ಮೇಷನ್ ನಿಮಗೆ ಕೊಟ್ಟಿದ್ದೀನಿ, ಕಂಪ್ಲೀಟ್ ಇನ್ಫಾರ್ಮೇಷನ್ ನೀವು ಇದನ್ನು ಓದ್ಕೋಬೇಕಾಗುತ್ತೆ, ಓಕೆನಾ. ಹಾಗಾಗಿ ಈಗ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೇಳಿದ್ದೀನಿ, ಅನ್ನಭಾಗ್ಯ ಯೋಜನೆ ಬಗ್ಗೆ ಹೇಳಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇನ್ನೇನು 12ನೇ ಕಂತು ಈಗ ಆಲ್ರೆಡಿ ಆಗಸ್ಟ್ 23 ನೋಡೋಣ. ಈಗ ಸದ್ಯಕ್ಕಿರುವ ಮಾಹಿತಿ ಪ್ರಕಾರ 11ನೇ ಕಂತು ಇನ್ನೂ ಒಂದು ಸ್ವಲ್ಪ ಜನರಿಗೆ ಬಿಡುಗಡೆ ಆಗಬೇಕು. ಬಿಡುಗಡೆ ಆದ ನಂತರ 12ನೇ ಕಂತು ಬರೋದು ಇನ್ನೂ ಒಂದು ವಾರ ಆಗುತ್ತೆ. ಸೆಪ್ಟೆಂಬರ್ ಫಸ್ಟ್ ವೀಕಿಗೆ ಹೋಗುತ್ತೆ ಮೋಸ್ಟ್ಲಿ ಅನ್ಸುತ್ತೆ. ಯಾಕೆಂದರೆ ಸರ್ಕಾರ ನಿಮ್ಗೆ ಗೊತ್ತಲ್ಲ, ಆಗಸ್ಟ್ 25ರ ನಂತರ 13ನೇ ಕಂತು ಹಾಕ್ತೀವಿ ಅಂತ ಸರ್ಕಾರದಿಂದ ಅಪ್ಡೇಟ್ ಬಂದಿತ್ತು. ಬಟ್ ಆಗಸ್ಟ್ 23 ಆಗಿದೆ, 12ನೇ ಕಂತೆ ಇನ್ನೂ ಬಂದಿಲ್ಲ ಜನರಿಗೆ. ನೋಡೋಣ, ಬಂದ ಮೇಲೆ ಗೊತ್ತಾಗೋದು. ಯಾವುದೇ ಅಪ್ಡೇಟ್ ಕೊಟ್ಟರೂ ಸಹ ಆ ಪ್ರಕಾರವಾಗಿ ಆಗ್ತಾ ಇಲ್ವಲ್ಲ, ಓಕೆನಾ. ಯಾವುದೇ ಮಾಹಿತಿ ಬಂದರೂ, ಸರ್ಕಾರದಿಂದ ಹೊಸ ಅಪ್ಡೇಟ್ ಬಂದರೂ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ Dushyanth Useful Info Information ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಆದಷ್ಟು ವೀಡಿಯೋ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.